ಆಯುರ್ವೇದದ ಪ್ರಕಾರ ರಾತ್ರಿ ವೇಳೆ ಮೊಸರು ತಿನ್ಬಾರ್ದು ಅಂತ ಹೇಳಲಾಗುತ್ತೆ. ಯಾಕೆ ಗೊತ್ತಾ? ಚರಕ ಮಹರ್ಷಿಗಳು, ಸುಶ್ರುತ ಮಹರ್ಷಿಗಳು, ವಾಗ್ಭಟ್ಟಾಚಾರ್ಯರು ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ರಾತ್ರಿಯಲ್ಲಿ ಮೊಸರು ಸೇವಿಸೋದು ಅತ್ಯಂತ ಹಾನಿಕಾರಕ. ಒಂದ್ ವೇಳೆ ಮೊಸರು ಸೇವಿಸೋದು ಅಗತ್ಯ ಇದ್ರೆ ಸಕ್ಕರೆ, ಜೀರಿಗೆ, ಬಡೆ ಸೋಪು, ಪುದೀನ, ಮೆಣಸು, ಹೆಸರುಬೇಳೆ ತೊವೆ, ಜೇನುತುಪ್ಪ, ನೆಲ್ಲಿಕಾಯಿ ಇವುಗಳಲ್ಲಿ ಯಾವುದಾದರೊಂದು ಪದಾರ್ಥವನ್ನು ಸೇರಿಸಿ ಸೇವಿಸಬೇಕು ಮತ್ತು ಕಾಯಿಸಿದ ಮೊಸರನ್ನು ಯಾವ ಕಾರಣಕ್ಕೂ ಸೇವಿಸಬಾರದು ಅಂತ ಹೇಳಿದ್ದಾರೆ. ಒಂದ್ ವೇಳೆ ನಾವು ರಾತ್ರಿ ಮೊಸರು ಸೇವಿಸುತ್ತಾ ಬಂದ್ರೆ ಏನಾಗುತ್ತೆ ಅಂದ್ರೆ ಜ್ವರ, ರಕ್ತಪಿತ್ತ, ಚರ್ಮದ ವ್ಯಾಧಿಗಳು, ನಾನಾ ವಿಧದ ಕುರುಗಳು, ಜಾಂಡಿಸ್, ಆ ಕಾಮಾಲೆ ಅಂತ ಹೇಳ್ತೀವಿ, ಉನ್ಮಾದ, ಇವುಗಳಲ್ಲಿ ಯಾವುದಾದರೂ ಒಂದು ರೋಗಕ್ಕೆ ನಾವು ಬಲಿಯಾಗಬಹುದು. ರಾತ್ರಿ ವೇಳೆ ನಾವು ಮೊಸರನ್ನು ನಿರಂತರವಾಗಿ ಸೇವಿಸುತ್ತಾ ಬಂದ್ರೆ ದೇಹದಲ್ಲಿ ಆಮ ಅಂದ್ರೆ ಟಾಕ್ಸಿನ್ಸ್ ಹೆಚ್ಚಾಗುತ್ತವೆ. ನಮಗೆ ತಿಳಿಯೋದೇ ಇಲ್ಲ ನಮ್ಗೆ ಯಾಕೆ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತಿವೆ ಅಂತ. ನಿಜ, ಮೊಸರೇನಿದೆಲ್ಲ ಇದು ನಮ್ಮ ಆಹಾರದಲ್ಲಿ ಇರಲೇಬೇಕಾದದ್ದು. ಯಾಕೆಂದ್ರೆ ಇದು ಅತ್ಯಂತ ರುಚಿಕಾರಕ, ಅಗ್ನಿದೀಪಕ, ಬಲ ಮತ್ತು ವೀರ್ಯವನ್ನು ಹೆಚ್ಚಿಸತಕ್ಕಂಥದ್ದು, ವಾತನಾಶಕ ಆಗಿದೆ. ವಿಟಮಿನ್ಗಳು, ಕ್ಯಾಲ್ಸಿಯಂ, ಫಾಸ್ಫರಸ್ಗಳಿಂದ ಸಮೃದ್ಧವಾಗಿದೆ. ಇದರ ಸೇವನೆಯಿಂದ ಮೂಳೆಗಳು ಮತ್ತು ಹಲ್ಲುಗಳು ಬಲಗೊಳ್ಳುತ್ತವೆ. ಹಾಗಂತ ನಾವು ಮೊಸರನ್ನು ಯಾವಾಗ ಬೇಕೋ ಆವಾಗ ಸೇವಿಸಬಾರ್ದು. ಮೂಳೆ ಸಮಸ್ಯೆ, ಸಂಧಿವಾತ ಇರುವವರು ರಾತ್ರಿ ವೇಳೆ ಮೊಸರು ಸೇವಿಸಿದ್ರೆ ನೋವು ಹೆಚ್ಚಾಗುತ್ತೆ. ರಾತ್ರಿ ವೇಳೆ ಮೊಸರು ಹೆಚ್ಚು ಸೇವಿಸೋದ್ರಿಂದ ಬೊಜ್ಜು ಹೆಚ್ಚುತ್ತದೆ, ಮಲಬದ್ಧತೆ, ಅಜೀರ್ಣತೆ ಉಂಟಾಗುತ್ತೆ. ಅಲರ್ಜಿ ಇರುವಂತಹ ಅಸ್ತಮಾ, ಕಫ ರೋಗಿಗಳು ರಾತ್ರಿ ವೇಳೆ ಮೊಸರು ಸೇವಿಸಿದ್ರೆ ಉಸಿರಾಟದ ತೊಂದರೆ ಉಂಟಾಗಬಹುದು. ನಾವು ಸೇವಿಸುವ ಮೊಸರು ಆಕಳ ಹಾಲಿನಿಂದ ತಯಾರಿಸಿದ್ದಿದ್ರೆ ತುಂಬಾನೇ ಒಳ್ಳೆಯದು. ಅದು ದಿನದಲ್ಲಿ ಸೇವಿಸಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.